ಹಾಯ್, ಹೇಗಿದ್ದೀರಾ ಎಲ್ಲರೂ? Welcome to Bharathi beautician channel. ಇವತ್ತು ನಮ್ಮ ಮನೇಲಿರೋ ಪುಟ್ಟ ಪುಟ್ಟ ಗಿಡಗಳನ್ನ ತೋರಿಸ್ತೀನಿ. ಇಲ್ಲೊಂದಿದೆ ನೋಡಿ ಬ್ಯಾಂಬೋದು ವಾಸ್ತು ಗಿಡ. ಆ ಪಾಟ್ ಒಳಗೆ ಒಂದು ಗಣೇಶನ್ ಕೂಡ ಇಟ್ಟಿದ್ದೀನಿ. ಹಾಗೆ ನೋಡಿ ಇಲ್ಲಿ ಫ್ರಿಜ್ ಮೇಲೆ ಇಲ್ಲೊಂದಿದೆ ಮನಿ ಪ್ಲ್ಯಾಂಟು. ಹಾಗೆ ಇಲ್ಲೊಂದು ಇಂಡೋರ್ ಪ್ಲ್ಯಾಂಟ್ ಇಟ್ಕೊಂಡಿದ್ದೀನಿ ಪುಟಾಣಿದು. ಹಾಗೆ ಇಲ್ಲೊಂದು ಮಿಂಚು ನೋಡಿ, ಇದು ಫೈಟರ್ ಫಿಶ್ಶು, ಇದನ್ನು ಕೂಡ ಇಟ್ಕೊಂಡಿದ್ದೀನಿ. ಮನೆ ಎಷ್ಟೇ ಚಿಕ್ಕದಾಗಿದ್ರೂ ಒಂದು ಚಿಕ್ಕ ಚಿಕ್ಕ ಸ್ಪೇಸ್ ಎಲ್ಲಿದೆ ಅಲ್ಲಿ ಈ ಥರ ಪುಟ್ಟ ಪುಟ್ಟ ಗಿಡಗಳು ಇಟ್ಕೊಂಡ್ರೆ ಮನಸ್ಸಿಗೆ ಉಲ್ಲಾಸ ಕೊಡುತ್ತೆ. ನೋಡಿ ಇಲ್ಲೆರಡು ಫೈಟರ್ ಫಿಶ್ ಇದೆ. ಹಾಗೆ ಇಲ್ಲೊಂದಿದೆ ನೋಡಿ, ಈ ಸಂದಿಯಲ್ಲಿ ಒಂದಿದೆ ಮನಿ ಪ್ಲ್ಯಾಂಟ್, ಪುಟಾಣಿ ಪ್ಲ್ಯಾಂಟ್. ಅಲ್ಲೊಂದು ಪುಟಾಣಿ ಗೊಂಬೆ ಕೂಡ ಇಟ್ಕೊಂಡಿದ್ದೀನಿ.
ನನಗೆ ಖುಷಿ ಅನಿಸುತ್ತೆ.
ನಮ್ಮದು ಕೂಡ ಮನೆ ಚಿಕ್ಕದೇ, ಆದರೆ ಇರೋ ಜಾಗದಲ್ಲೇ ನನಗೆ ಬೇಕಾಗಿರೋ ಅಷ್ಟು ಗಿಡ ಇಟ್ಕೊಂಡಿದ್ದೀನಿ. ಇಲ್ಲೊಂದಿದೆ ನೋಡಿ, ಸಿಂಕ್ ಹತ್ರ ಒಂದು ಮನಿ ಪ್ಲ್ಯಾಂಟ್ ಇಟ್ಕೊಂಡಿದ್ದೀನಿ.
ಆದರೂ ನನಗೆ ಎಲ್ಲೆಲ್ಲಿ
ತುಂಬ ಉಲ್ಲಾಸ ಕೊಡುತ್ತೆ ಮನಸ್ಸಿಗೆ ಮನೆ ಒಳಗೆ ಎರಡು ಗಿಡಗಳಿದ್ದರೆ. ಅದು ಇಟ್ಕೊಂಡಿರೋರಿಗೆ ಗೊತ್ತಿರುತ್ತೆ. ಚಿಕ್ಕದು ಮನೆ ಇಡೋಕ್ಕಾಗಲ್ಲ ಅನ್ಕೋಬಾರ್ದು. ನೋಡಿ ನಾನು ಪುಟ್ಟ ಪುಟ್ಟ ಸ್ಪೇಸಲ್ಲೇ ಇಟ್ಕೊಂಡಿದ್ದೀನಿ. ನೋಡಿ ಇಲ್ಲೊಂದು ಬುದ್ಧ ಇಟ್ಕೊಂಡಿದ್ದೀನಿ. ಕೋಪ ಬಂದಾಗ ಇವ್ರನ್ನ ನೋಡಿದ್ರೆ ಮನಸ್ಸು ಸಮಾಧಾನ ಆಗುತ್ತೆ. ಈ ಥರ ಕಣ್ಮುಚ್ಕೊಂಡು ಐದು ನಿಮಿಷ ಕೂತ್ಕೊಂಡ್ರೆ ಸಾಕು, ರಿಲ್ಯಾಕ್ಸ್ ಆಗ್ತೀವಿ. ಹಾಗೆ ನೋಡಿ ಇಲ್ಲೊಂದು ಆ್ಯನಿಮಲ್ ಇದೆ, ಅದ್ರಲ್ಲಿ ಕೂಡ ಒಂದು ಗಿಡ ಹಾಕ್ಕೊಂಡಿದ್ದೀನಿ. ಗಿಡನ ಪುಟ್ಟ ಪುಟ್ಟ ಗೊಂಬೆಗಳು ಇಟ್ಕೊಂಡಿದ್ದೀನಿ ಇಲ್ಲಿ. ಹಾಗೆ ಇಲ್ಲೊಂದಿದೆ ನೋಡಿ, ಇಲ್ಲೊಂದು ಇಂಡೋರ್ ಪ್ಲ್ಯಾಂಟ್ ಇದೆ, ಅದರಲ್ಲೊಂದು ಲಾಫಿಂಗ್ ಬುದ್ಧ ಕೂಡ ಇದೆ.
ಒಂದೊಂದು ಪಾಟಲ್ಲಿ ದೇವರ.
ನಾನು ಒಂದೊಂದು ಪಾಟಲ್ಲೂ ಒಂದೊಂದು ಗೊಂಬೆಗಳು ಇಟ್ಕೊಂಡಿದ್ದೀನಿ ಚಿಕ್ಕ ಚಿಕ್ಕದು. ಅದೇನೋ ಒಂಥರ ಚೆನ್ನಾಗಿ ಕಾಣುತ್ತೆ ನೋಡೋಕ್ಕೆ. ಚಿಕ್ಕ ಸ್ಪೇಸ್ನ ಹೇಗೆಲ್ಲ ಡೆಕೋರೇಷನ್ ಮಾಡ್ಬೋದು ಅಂತ ನೋಡ್ಕೊಳ್ಳಿ, ಚೆನ್ನಾಗಿರುತ್ತೆ. ನೋಡಿ ಈ ಕಾರ್ನರಲ್ಲೊಂದು ಈಶ್ವರ ಇದೆ, ಶಂಖ ಇದೆ. ಹಾಗೆ ಕಪ್ಪೆ ಚಿಪ್ಪಿನ ಮೇಲೆ ಕೂರಿಸಿದ್ದೀನಿ ಅದನ್ನು, ತುಂಬ ಚೆನ್ನಾಗಿದೆ. ಹಾಗೆ ನೋಡಿ ಇಲ್ಲಿ ಸ್ಟೆಪ್ಸ್ ಕಾರ್ನರಲ್ಲಿ ಏನು ಜಾಗ ಇದೆ ಅದನ್ನು ಯೂಸ್ ಮಾಡ್ಕೊಂಡಿದ್ದೀನಿ.
ಪಾಟಲ್ಲೂ ಒಂದೊಂದು.
ನೋಡಿ ಇಲ್ಲಿ ಒಂದು ಪುಟಾಣಿ ಬುದ್ಧ ಇದೆ, ಇಂಡೋರ್ ಪ್ಲ್ಯಾಂಟ್ ಇದು ಕೂಡ. ಹಾಗೆ ಇಲ್ಲಿ ನೋಡಿ ಒಂದು ಹುಡುಗ ಹುಡುಗಿ ಇದೆ, ಅಲ್ಲಿ ಕೂರಿಸಿದ್ದೀನಿ. ಹಾಗೆ ಇಲ್ಲೊಂದು ಬುದ್ಧ ಇದೆ ನೋಡಿ, ಇದು ಸ್ನೇಕ್ ಪ್ಲ್ಯಾಂಟು, ಇದು ಇಂಡೋರ್ ಪ್ಲ್ಯಾಂಟು, ಇದನ್ನು ಇಟ್ಟಿದ್ದೀನಿ ನೋಡಿ. ಅಲ್ಲಿ ಒಂದು ಬುದ್ಧ ಇದೆ. ತುಂಬ ಚಿಕ್ಕ ಜಾಗದಲ್ಲೇ ಕಾರ್ನರಲ್ಲಿ ಇಟ್ಕೊಂಡಿದ್ದೀನಿ ನೋಡಿ. ಇಲ್ಲೊಂದು ಪಾಟ್ ಇದೆ, ಇದು ಇಂಡೋರ್ ಪ್ಲ್ಯಾಂಟು. ಇಲ್ಲೊಂದು ಹುಡುಗನ ಇಟ್ಟಿದ್ದೀನಿ. ಹಾಗೆ ಅಲ್ಲೊಂದು ಪುಟಾಣಿ ಮನೆ ಒಳಗೊಂದು ಪುಟಾಣಿ ಮನೆ ಇಟ್ಕೊಂಡಿದ್ದೀನಿ ನೋಡಿ. ಇದು ಇಂಡೋರ್ ಪ್ಲ್ಯಾಂಟ್ ಇದು ಕೂಡ.
ಎಲ್ಲ ನೋಡ್ತಾ ಇದ್ರೆ ಮನೇಲಿ ಸ್ವಲ್ಪ.
ಹಾಗೆ ಇಲ್ಲೊಂದಿದೆ ನೋಡಿ. ಹಾಗೆ ಇಲ್ಲೊಂದು ನೋಡಿ ಇಂಡೋರ್ ಪ್ಲ್ಯಾಂಟು. ಇಲ್ಲೊಂದು ಶಿಪ್ ಇಟ್ಟಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿದೆ ಪುಟಾಣಿದು. ಇದೆಲ್ಲ ಪುಟ್ ಪುಟ್ ಪಾಟ್ಗಳು. ಈ ಕಂಪ್ಲೀಟ್ ಈ ಕಾರ್ನರ್ನ ಯೂಸ್ ಮಾಡ್ಕೊಂಡಿದ್ದೀನಿ.
ಕಡಿಮೆ ಖರ್ಚಿನಲ್ಲಿ ಪುಟ್ಟ ಪುಟ್ಟ ಗಿಡಗಳು, ಪುಟ್ಟ ಪಾಟ್ ಅಷ್ಟೇ, ಬಟ್ ತುಂಬ ಚೆನ್ನಾಗಿ ಕಾಣುತ್ತೆ ಮನೆಯಲ್ಲಿ. ನೋಡಿ, ಇಲ್ಲೊಂದು ಕಾರ್ನರ್ ಇದೆ, ಇನ್ನೊಂದು ಸ್ಟೆಪ್ಸ್ ಹತ್ರ ಈ ಕಾರ್ನರಲ್ಲಿ ನೋಡಿ ನಾಲ್ಕು ಸ್ಟೆಪ್ ಇದೆ ಇದರಲ್ಲಿ. ಇದರಲ್ಲಿ ಕೂಡ ಇಂಡೋರ್ ಪ್ಲಾಂಟ್ ಎರಡು ಇಟ್ಟಿದ್ದೀನಿ, ಹಾಗೆ ಮನಿ ಪ್ಲಾಂಟ್ ಇಟ್ಟಿದ್ದೀನಿ. ನೋಡಿ, ಇಲ್ಲಿ ಕೂಡ ಒಂದು ವಾಸ್ತು ಗಿಡ ಇಟ್ಕೊಂಡಿದ್ದೀನಿ. ಇವನ ಹೆಸರು ಬಂದು ಸೋಂಬೇರಿ ಅಂತ. ನೋಡಿ, ಅಲ್ಲೊಬ್ಬನ ಕೂರಿಸಿದ್ದೀನಿ. ಹಾಂ ನೋಡಿ, ಇದೆಲ್ಲ ಇಂಡೋರ್ ಪ್ಲಾಂಟು. ನೋಡಿ, ಹೀಗೆ ಚಿಕ್ಕ ಮನೆ ಆದರೂ ಕೂಡ ನಮ್ಗೆ ಇಷ್ಟ ಆದ ಪುಟ್ಟ ಪುಟ್ಟ ಗಿಡಗಳ ಇಟ್ಕೊಂಡ್ರೆ ತುಂಬ ಚೆನ್ನಾಗೂ ಕಾಣುತ್ತೆ, ಹಾಗೆ ಮನಸ್ಸು ಕೂಡ ಫ್ರೆಶ್ ಆಗಿ ಫೀಲ್ ಆಗ್ತಾ ಇರುತ್ತೆ ಮನೇಲಿ ಗಿಡಗಳಿದ್ರೆ. ನೋಡ್ಕೊಳ್ಳಿ,
ಎಲ್ಲ ವೇಸ್ಟ್ ಆಗಿದೆ.
ಅಲ್ಲಿ ಮೂಲೆಯಲ್ಲಿ ಕೂತಿದ್ದಾನೆ ನೋಡಿ ಸೋಂಬೇರಿ ಅವನು. ಹಾಂ ನೋಡಿ, ಇದು ನನ್ನ ರೂಮಲ್ಲಿ ಬೆಡ್ರೂಮಲ್ಲಿ ಇಟ್ಟಿದ್ದೀನಿ ಇದೊಂದು ಸ್ನೇಕ್ ಪ್ಲಾಂಟ್.